ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಅಳತೆ ತಗೊಳ್ಳೋದು ಕ್ರಮ ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಅಳತೆ ಟೇಪು. ಇದರಲ್ಲಿ ಇಂಚು ಮತ್ತು ಸೆಂಟಿಮೀಟ್ರು ಎರಡರಲ್ಲೂ ಇರುತ್ತೆ. ನಾವು ಸಾಮಾನ್ಯ ಬಾಡಿ ಅಳತೆ ತಗೊಳ್ಳೋದು ಇಂಚಲ್ಲೇ ತಗೊಳ್ತಾ ಇರ್ತೀವಿ. ಈಗ ನಾನು ಇವ್ರದ್ದು ಅಳತೆ ತಗೊಳ್ಳೋಣ. ಈಗ ಚೂಡಿದಾರಲ್ಲಿ ಓಪನ್ ನೆಕ್ ಇಟ್ಟರೆ ಇಲ್ಲಿಂದ ತಗೋಬೇಕಾಗುತ್ತೆ. ಅಕಸ್ಮಾತ್ ನಾವು ಕ್ಲೋಸ್ ನೆಕ್ಕು ಒಮ್ಮೆ ಹಿಂಭಾಗದಲ್ಲಿ ಜಾಸ್ತಿ ಓಪನ್ ಇಲ್ಲ ಅಂದರೆ ಈ ಕುತ್ತಿಗೆ ಮೂಳೆಯಿಂದ, ಈ ಮೂಲೆಯಿಂದ ಪೂರ್ಣ ಉದ್ದ ತಗೋಬೇಕಾಗುತ್ತೆ. ಇಲ್ಲಿನೂ ಕೂಡ ಇಲ್ಲಿವರೆಗೂ ಇರುತ್ತೆ ಬಟ್ಟೆ, ಬಟ್ ಇಲ್ಲಿ ಕಟ್ ಮಾಡಿರ್ತಾರಲ್ಲ, ಆದ್ದರಿಂದ ಪೂರ್ಣ ಉದ್ದನ ನಾವು ಇದೇ ರೀತಿ ತಗೋಬೇಕಾಗುತ್ತೆ. ಸೀರೆ ಬ್ಲೌಸಿಂದು ನಾಳೆ ತೋರಿಸ್ತಾ ಇದ್ದೀನಿ. ಇವತ್ತು ಡ್ರೆಸ್ಸಿಂದ ಅಳತೆ ಯಾವ ರೀತಿ ತಗೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಇಲ್ಲಿ ಅರ್ಧ ಇಂಚು ಮೇಲಿಟ್ಕೊಂಡು ಈ ರೀತಿ ಉದ್ದ ತಗೋಬೇಕು. ನೋಡಿ, ಇಲ್ಲಿ ಅರ್ಧ ಇಂಚು ಬಿಟ್ಕೊಂಡು ತಗೊಳ್ಳೋದಾದರೆ ಅದನ್ನು ಅಳತೆ ಮಾಡಿ ತಗೋಬೇಕು. ಉದ್ದ, ಪೂರ್ಣ ಉದ್ದ ನೋಡಿ, ಇದು ಟಾಪಿಂದ ಉದ್ದ ಎಷ್ಟಿದೆಯೋ ಅದು ಮತ್ತು ಪ್ಲಸ್ ಎಷ್ಟು ಸೇರಿಸ್ಕೋಬೇಕು ಅದು. ಇವಾಗ ರೆಡಿ ಉದ್ದ ಇದು 41 ಇದೆ, ಪ್ಲಸ್ 1 ಅಥವಾ ನಾವು ಬಾಟಮ್ ಎಷ್ಟು ಮಾಡ್ತೀವೋ ಅಷ್ಟು ಪೂರ್ಣ ಉದ್ದ ತಗೋಬೇಕಾಗುತ್ತೆ. ಪೂರ್ಣ ಉದ್ದ ಅಳತೆ ಮಾಡ್ಕೊಂಡಿದೆ ಅಂದರೆ ಫುಲ್ ಲೆಂತು 41 ಪ್ಲಸ್ಸು ನಾವು ಯಾವ ಥರ ಬಾಟಮ್ ಮಾಡ್ತೀವಿ ಅಂದರೆ ಲೈನಿಂಗಲ್ಲಿ ಅಥವಾ ಬಾರ್ಡ್ರ್ ಇದ್ದರೆ ಒಂದು ಅರ್ಧ ಇಂಚ್ ಮಾಡ್ತೀವಿ, ಇಲ್ಲಾಂದರೆ ಅದರಲ್ಲೇ ಮಾಡೋದಾದರೆ 2 ಇಂಚು ಅಥವಾ 1.5 ಇಂಚು ಪ್ಲಸ್ 1.5 ತಗೊಳ್ತಾ ಇದ್ದೀನಿ. ಈಗ ಡ್ರೆಸ್ಸಲ್ಲಿ ಎದೆ ಸುತ್ತಳತೆ ಈ ರೀತಿ ತಗೋಬೇಕು. ಎದೆಯ ಮೇಲ್ಭಾಗದಿಂದ ತಗೊಂಡು 1 ಇಂಚು ಲೂಸ್ ಇಟ್ಕೋಬೇಕಾಗುತ್ತೆ. ನೋಡಿ, ಕರೆಕ್ಟಾಗಿ ತಗೊಂಡಿದ್ದೀನಿ ನಾನು. 34.5 ಬಂದಿದೆ, 35.5 ತಗೋಬೇಕು, 1 ಇಂಚು ಎಕ್ಸ್ಟ್ರಾ ತಗೋಬೇಕು. ಆಮೇಲೆ ಸೀಮಿಂಗ್ ಅಲವೆನ್ಸಿಗೆ ನಾವು 1.5 ಅಥವಾ 2 ಇಂಚು ತಗೊಳ್ತೀವಿ. ಇದು ಚೆಸ್ಟ್ ಬಿಡ್ತು 35.5 ಪ್ಲಸ್ ನಾವು 1.5 ಅಥವಾ 2 ಇಂಚು, ಅವರು ಕಸ್ಟಮರ್ ಇಷ್ಟಾನುಸಾರ ನಾವು ಎಷ್ಟು ಬೇಕಾದರೂ ಕೂಳೆ ತಗೋಬಹುದು.
ನೆಕ್ಸ್ಟು ಭುಜಾನ ನಾವು ಹಿಂಭಾಗದಿಂದ ಎಡದಿಂದ ಬಲಕ್ಕೆ ತಗೋಬೇಕು. ಇವ್ರದ್ದು ಇಲ್ಲಿ ಹೊಲಿಗೆ ಇದೆಯಲ್ಲ, ಇದು ಒಂದು ಸ್ವಲ್ಪ ಭುಜ ಇಳಿದಂಗಾಗಿದೆ. ಕರೆಕ್ಟಾಗಿ ತಗೋಬೇಕಾ, ಇದೇ ಅಳತೆಗೆ ತಗೋಬೇಕು?
ಕರೆಕ್ಟಾಗಿ ತಗೊಳ್ಳಿ.
ಕರೆಕ್ಟಾಗಿ ತಗೋಣ. ನೋಡಿ, ಈ ಕಡೆ ಹೊಲಿಗೆ ಇದೆಯಲ್ಲ, ಆ ಕಡೆಗೆ ಅರ್ಧ ಇಂಚು, ಈ ಕಡೆಗೆ ಅರ್ಧ ಇಂಚು ಬಿಟ್ಟರೆ 17 ಬರುತ್ತೆ ಟೋಟಲ್. ಅಂದರೆ ಎಡದಿಂದ ಬಲಕ್ಕೆ ತಗೋಬೇಕು. 17 ಇಂಚು ಶೋಲ್ಡರು 17 ಇಂಚು. ಇದಕ್ಕೆ ಪ್ಲಸ್ ಮಾಡೋ ಹಂಗಿಲ್ಲ, ಆ ಕಡೆ ಅರ್ಧ ಈ ಕಡೆ ಅರ್ಧ ತೊಗೊಂಡಿದ್ದೀನಿ. ರೆಡಿ 17. ಈಗ ಕೆಲವರು ಉದ್ದ ಇರ್ತಾರೆ, ಅವರದ್ದು ಸೊಂಟದ ಉದ್ದ ಇಲ್ಲಿಗೆ ಬಂದಿರುತ್ತೆ. ಇಲ್ಲಿ ನಾವು ಸೊಂಟದ ಸುತ್ತಳತೆ ತಗೋಬೇಕು. 29 ಇದೆ, 1 ಇಂಚ್ ಜಾಸ್ತಿ ಅಂದರೆ 30 ಇಂಚು. ಸೊಂಟದ ಸುತ್ತಳತೆ 30 ಇಂಚು ತಗೋಬೇಕು. 30 ಇಂಚು ತಗೊಂಡಿದ್ದೀನಿ. ಇಲ್ಲಿ ಎದೆ ಸುತ್ತಳತೆಗೆ ಹೇಗೆ 1.5 ಅಥವಾ 2 ತಗೊಳ್ತೀವೋ ಇಲ್ಲೂ ಅಷ್ಟೇ ಪ್ಲಸ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ನೋಡಿ ಈ ಕಡೆ ಸೈಡು ನೋಡಿ, ಇದು ಕೂಡ ಇಂಪಾರ್ಟೆಂಟು. ಕೆಲವರು ಓಪನ್ನು ತುಂಬ ಕೆಳಗಡೆ ಇಳಿಸ್ಕೊಳ್ತಾರೆ, ಕೆಲವರು ಇಷ್ಟಕ್ಕೆ ಇಳಿಸ್ಕೊಳ್ತಾರೆ. ಇದನ್ನ ಕಸ್ಟಮರು ಏನಂತ ಕೇಳ್ತಾರೋ ಆ ಇದಕ್ಕೆ ತಗೋಬೇಕಾಗುತ್ತೆ. ನೋಡಿ, ನಿಮಗೆ ಇಷ್ಟೇ ಇರ್ಬೇಕಾ, ಇಷ್ಟ ಇರ್ಬೇಕಾ? ಕೆಲವ್ರು ಇಷ್ಟೇ ಮಾಡ್ಕೊಳ್ತಾರೆ, ಅಷ್ಟಿಲ್ಲ. ಅದನ್ನ ಉದ್ದ ಸೈಡ್ ಓಪನ್ನು ಎಲ್ಲಿಗೆ ಬಿಡಬೇಕು ಅಂತ ಹೇಳ್ಕೋಬೇಕು ಫಸ್ಟೇ. 19, 20 ಇಂಚಿಗೆ ಸೈಡು ಓಪನಿಗೆ 20 ಇಂಚಿಗೆ ಸೈಡ್ ಓಪನ್ನು ಬಿಡಬೇಕು. ಇನ್ನು ಮಿಕ್ಕಿದ್ದೆಲ್ಲ ಓಪನ್ ಆಗಿ ಇರುತ್ತೆ. ನೆಕ್ಸ್ಟು ಚೂಡಿದಾರ್ಗೆ ಆಸನದ ಸುತ್ತಳತೆ ಕೂಡ ತಗೋಬೇಕಾಗುತ್ತೆ. ನೋಡಿ, ಇಲ್ಲಿ ಸೈಡ್ ಓಪನ್ ಇಲ್ಲ, ಇಲ್ಲ ಅಂದರೆ ಕೆಳಗಡೆ ನಾವು ಓಪನ್ ಮಾಡ್ತೀವಿ ಅಂತಂದ್ರೂ ಇಲ್ಲಿ ಬಿಟ್ಕೊಂಡಂಗಾಗುತ್ತೆ. ಅದಕ್ಕೆ ಇಲ್ಲಿ ಆಸನದ ಸುತ್ತಳತೆನ ತಗೋಬೇಕು. ಆಸನದ ಸುತ್ತಳತೆ 32 ಇದೆ. ಸೀಟು ಸೀಟ್ ವಿಡ್ತು 39. ನೋಡಿ, ಚೆಸ್ಟ್ ವಿಡ್ತು 35 ಇದೆ, ಇವ್ರದ್ದು ಸೀಟ್ ವಿಡ್ತು 39 ಇದೆ. ನಾವು ಬಟ್ಟೆ ಮಡಿಕೆ ಹಾಕಬೇಕಾದ್ರೆ ಹೆಚ್ಚಿನ ಅಳತೆ ಯಾವುದಿದೆಯೋ ಅದನ್ನೇ ಹಾಕೋಬೇಕು. ಬಾಟಮ್ ಸುತ್ತಳತೆ ಇದಕ್ಕೂ ಕೂಡ ಜಾಸ್ತಿ ಇರುತ್ತೆ. ಬಾಟಮ್ ವಿಡ್ತು ಇದು ಇದೆಯಲ್ಲ, ಇದನ್ನು ತಗೋಬೇಕು. ಆ ಕಡೆ 1 ಇಂಚು, ಈ ಕಡೆ 1 ಇಂಚು ಮಡಿಸ್ಲಿಕ್ಕೆ 24 ಬರುತ್ತೆ ಬಾಟಮ್ ವಿಡ್ತು ಒಂದು ಕಡೆ. ಅಲ್ಲಿಗೆ 24 ಒಂದು ಸೈಡು ಪ್ಲಸ್ 24 ಟೋಟಲಿ 48 ಆಗುತ್ತೆ. ಈ ಕಡೆ 1 ಇಂಚು, ಈ ಕಡೆ 1 ಇಂಚು ಎರಡನ್ನು ಸೇರಿಸಿ ತಗೊಂಡಿದ್ದೀನಿ, ಮತ್ತೇನು ಸೇರಿಸೋ ಅಗತ್ಯ ಇಲ್ಲ. ಈಗ ತೋಳಿನ ಉದ್ದ ಇಲ್ಲಿ 3/4 ಇದೆ, ಇಲ್ಲಿಗೆ ಫುಲ್ ಸ್ಲೀವು, ಇಲ್ಲಿಗೆ ಶಾರ್ಟ್ ಸ್ಲೀವು. ಕಸ್ಟಮರ್ ಯಾವುದನ್ನು ಇಷ್ಟಪಡ್ತಾರೋ ಆ ತೋಳನ್ನು ಹಾಕಬೇಕಾಗುತ್ತೆ. ಈಗ ಇಲ್ಲಿಗೆ ಎಲ್ಬೋನಾ ಇಲ್ಲಿವರೆಗೂ ಬರುತ್ತೆ, 9, 9.5 ಬರುತ್ತೆ. ಸರಿನಾ? ಇನ್ನು ಉದ್ದ ಇಡಬೇಕಾ? 9.5. ಸ್ಲೀವ್ ಲೆಂತು 9.5 ಪ್ಲಸ್ ಅಂದರೆ ಲೈನಿಂಗ್ ಇದ್ದರೆ ಅರ್ಧ ಇಂಚ್ ಇಡಬೇಕು, ಅದರಲ್ಲೇ ಬಾಟಮ್ ಮಾಡೋದಾದರೆ 1.5 2 ಇಂಚು ಇಡಬೇಕಾಗುತ್ತೆ. ತೋಳಿನ ಬಾಟಮ್ ಸುತ್ತಳತೆ ಇದನ್ನು ಇಟ್ಕೊಂಡ್ರೆ ನಾವು ಹೊಲಿಬೇಕಾದ್ರೆ ಕರೆಕ್ಟಾಗಿ ಆಗುತ್ತೆ. 10 ಇಂಚಿದೆ. ಸ್ಲೀವು ಬಾಟಮ್ಮು ವಿಡ್ತು 10 ಇಂಚು, ಅದರಲ್ಲಿ 5 ಇಂಚಿಗಿಟ್ಟು ನಾವು ಹೊಲಿಗೆ ಹಾಕೋಕ್ಕೆ ಸ್ವಿಮ್ಮಿಂಗ್ ಅಲಯನ್ಸ್ಗೆ ಪ್ಲಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಎದೆ ಸುತ್ತಳತೆನಲ್ಲಿ 1.5 ಇಟ್ಟರೆ ಇಲ್ಲೂ ಕೂಡ 1.5 ಇಡಬೇಕಾಗುತ್ತೆ. ಇಲ್ಲಿ 2 ಇಂಚ್ ಇಟ್ಟರೆ ಇಲ್ಲೂ ಕೂಡ 2 ಇಂಚ್ ಇಡಬೇಕಾಗುತ್ತೆ. ಇದು ಸೊಂಟದ ಉದ್ದ ತಗೊಳ್ತಾ ಇದ್ದೀನಿ, 13 ಇಂಚು ಸೊಂಟದ ಉದ್ದ ಇದೆ. ಇವರಿಗೆ ಎತ್ತರ ಇರೋರಿಗೆ ಜಾಸ್ತಿ ಬರುತ್ತೆ. ಇಲ್ಲಿ ಸೊಂಟನ ಕಡಿಮೆ ಎಲ್ಲಿ ಮಾಡ್ತೀವೋ ಆ ಲೆವೆಲ್ಗೆ ಸೊಂಟದ ಉದ್ದ ಅಂದ್ರೆ ಮಾರ್ಕ್ ಹಾಕೊಳ್ಳಿಕ್ಕೆ ಮಾತ್ರ ಈ ಸೊಂಟದ ಉದ್ದ ತಗೊಳ್ತಾ ಇದ್ದೀನಿ. 13 ಇದೆ. 3/4 ಸ್ಲೀವ್ ಏನಾದ್ರು ತಗೊಳ್ಳೋದಾದ್ರೆ ಇಲ್ಲಿ ಸುತ್ತಳತೆ ತಗೋಬೇಕಾಗುತ್ತೆ, ಶಾರ್ಟ್ ಸ್ಲೀವ್ ತಗೋಬೇಕಾದ್ರೆ ಇಲ್ಲಿ ಸುತ್ತಳತೆ ತಗೋಬೇಕಾಗುತ್ತೆ. ಆಮೇಲೆ ನಾವು ಆಲ್ಟ್ರ್ ಮಾಡೋದು ಪಫ್ ಸ್ಲೀವ್ ಆದ್ರೆ ಪಫಿಂದು ಅಳತೆ ನಾವು ಇಟ್ಕೊಳ್ತೀವಿ. ಅಂದ್ರೆ.
ಈ ಆರಮ್ ಹೋಲ್ ಸುತ್ತಳತೆ ಇರ್ತಲ್ಲ, ಅದನ್ನು ತಗೊಂಡ್ರೆ ಅನುಕೂಲ ಇರುತ್ತೆ. ಬಾಡಿ ಮೆಜರ್ಮೆಂಟ್ ತಗೋಬೇಕಾದ್ರೆ ಇದನ್ನು ತಗೊಂಡ್ರೆ ಅನುಕೂಲ ಇರುತ್ತೆ. 15.5 ಇದೆ. ಇಲ್ಲ ಅವ್ರೇನಾದರೂ ಅಳತೆದು ಡ್ರೆಸ್ಸೇ ಕೊಟ್ಟರೆ ಆರಮ್ ಹೋಲು ನೀಟಾಗಿ ತಗೋಬೋದು. 15.5. ನಾವು ಎದೆ ಸುತ್ತಳತೆ ತಗೊಂಡಿರ್ತೀವಿ. ಈ ಕಡೆ ನೋಡಿ, ಈ ಅಳತೆ ಎದೆ ಮೇಲ್ಭಾಗದ ಅಳತೆ ಒಂದು ತಗೊಂಡ್ರೆ ನಮಗೆ ಅನುಕೂಲ ಇರುತ್ತೆ. ಏಕೆಂದರೆ ಇದು ಪರ್ಫೆಕ್ಟ್ ಆಗಿದ್ದರೆ ಡ್ರೆಸ್ಸುಗಳು ನೀಟಾಗಿ ಕೂರುತ್ತೆ. ಇದು ಒಂದು ಸ್ವಲ್ಪ ಅಗಲ ತಗೊಂಡಿದ್ದಾರೆ, ಅವ್ರದ್ದು ಎಷ್ಟಿದೆಯೋ ಅಷ್ಟೇ ತಗೊಳ್ತಾ ಇದ್ದೀನಿ. ನೋಡಿ, ಇದು 15 ಇದೆ, ಅಂದರೆ ಚೆಸ್ಟಿನ ಮೇಲ್ಭಾಗದ್ದು 15 ಇಂಚಿದೆ. ನಾವು ಶೋಲ್ಡ್ರು 17 ತಗೊಂಡಿರ್ತೀವಿ, ಇಲ್ಲಿ 15 ಬರುತ್ತೆ. ಅಲ್ಲಿಗೆ ಆ ಕಡೆ 1 ಇಂಚು, ಈ ಕಡೆ 1 ಇಂಚು ಕ್ರಾಸ್ ಇಳಿಸೋದಕ್ಕೆ ನಾನು ಕಟ್ಟಿಂಗ್ ಮಾಡ್ಬೇಕಾದ್ರೆ ತೋರಿಸ್ತೀನಿ, ಅದಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ಅಳತೆ ಹಿಡಿದ್ರೂ ಕೂಡ ನಾವು ಕಟ್ಟಿಂಗಲ್ಲಾಗಲಿ ಸ್ಟಿಚ್ಚಿಂಗಲ್ಲಾಗಲಿ ನೀಟಾಗಿ ಫಿನಿಶ್ ಮಾಡಬೇಕು. ಆವಾಗ ಶೇಪು ಸಖತ್ತಾಗಿ ಕೂರುತ್ತೆ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಉಪಯೋಗ ಪಡೆದುಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ನಿಮ್ಮ ದಿನನಿತ್ಯದ ಅನುಕೂಲಕ್ಕೆ ಬರುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರ್ತೀನಿ. Thank you for watching.